ನಾನು ಕಾಂಗ್ರೆಸ್ಗೆ ಸೇರ್ಪಡೆಯಾಗುತ್ತೇನೆ ಎಂದು ಅವರಿಗೆ ಅರ್ಜಿ ಸಲ್ಲಿಸಲು ಹೋಗಿಲ್ಲ. ನಾನು ಸೇರ್ಪಡೆಗೊಳ್ಳುತ್ತೇನೋ ಇಲ್ಲವೋ ಅದನ್ನು ಹೇಳುತ್ತೇನೆ. ನನ್ನ ಬೆಂಬಲಿಗರಿಂದ ಕಾಂಗ್ರೆಸ್ ಸೇರುವ ನಿರ್ಣಯ ಅರ್ಜೆಂಟ್ ಆಗಬಹುದು. ಬಿಜೆಪಿಯಿಂದ ಅಂತವರನ್ನು ಕಾಯ್ದುಕೊಳ್ಳುವ ಸಂದರ್ಭ ಬಂದಾಗ ಕಾಯ್ದುಕೊಳ್ಳಲೇಬೇಕು ಎಂದು ಯಲ್ಲಾಪುರ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು. ಶಿರಸಿಯಲ್ಲಿ ತಾವು ಕಾಂಗ್ರೆಸ್ ಸೇರುವ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ಯಾವ ರಾಜಕೀಯ ಪಕ್ಷಗಳು ಯಾರಿಗೆ ಗುತ್ತಿಗೆ ಕೊಟ್ಟಿಲ್ಲ, ಎಲ್ಲ ರಾಜಕೀಯ ಪಕ್ಷಗಳಿಗೂ ಹೋಗುತ್ತಾರೆ ಬರುತ್ತಾರೆ. ಕಾಂಗ್ರೆಸ್ನವರು ಬಿಜೆಪಿಗೆ ಬರುತ್ತಾರೆ, ಬಿಜೆಪಿಯವರು ಕಾಂಗ್ರೆಸ್ಗೆ ಬರುತ್ತಾರೆ. ಗುಜರಾತ್, ಹಿಮಾಚಲ ಪ್ರದೇಶದಲ್ಲಿ ಏನಾಯಿತು? ನಾನು ಒಂದು ವೋಟ್ ಹಾಕಿದ್ದಕ್ಕೆ ಮಾತನಾಡುತ್ತಾರೆ. ಅವರು ಆರು ವೋಟ್ ಹಾಕಿ ಸಸ್ಪೆಂಡ್ ಆದರಲ್ಲ, ಅದರ ಬಗ್ಗೆ ಯಾರೂ ಮಾತನಾಡುವುದಿಲ್ಲ. ನೀತಿ ಎಂದರೆ ಕರ್ನಾಟಕಕ್ಕೂ ಒಂದೇ ಇರಬೇಕು, ಮಹಾರಾಷ್ಟ್ರ, ಗುಜರಾತ್, ಹಿಮಾಚಲ್ ಪ್ರದೇಶಕ್ಕೂ ಒಂದೇ ಇರಬೇಕು ಎಂದರು. ಇನ್ನು ಬಿಜೆಪಿ ಲೋಕಸಭಾ ಅಭ್ಯರ್ಥಿ ಕಾಗೇರಿ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ಅಭ್ಯರ್ಥಿಯಾಗಿದ್ದಾರೆ, ಕೆಲಸ ಮಾಡುತ್ತಾರೆ. ನಾನು ಯಾರ ಪರ ಕೆಲಸ ಮಾಡಬೇಕು ಎಂದು ನಿರ್ಣಯ ಮಾಡಿ ಹೇಳುತ್ತೇನೆ. ಯಾರ ಸಮಾಧಾನ ಅಸಮಾಧಾನ ಹೈಕಮಾಂಡ್ ಕೇಳುವುದಿಲ್ಲ. ಅವರ ಸಮಾಧಾನ ಹೇಗಿದೆಯೋ ಹಾಗೆ ನಿರ್ಣಯ ಮಾಡುತ್ತಾರೆ. ನನಗೆ ಸಮಾಧಾನ ಆಗಿಲ್ಲ ಎಂದರೆ ಅವರು ಬದಲಾಯಿಸುತ್ತಾರೆ, ಅವರ ಸಮಾಧಾನಕ್ಕೆ ಮಾಡಿಕೊಳ್ಳುತ್ತಾರೆ ಎಂದು ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ತಮ್ಮ ಎಂದಿನ ಅಸಮಾಧಾನ ಹೊರಹಾಕಿದ್ದಾರೆ.
ಅಭ್ಯರ್ಥಿಯ ಆಯ್ಕೆ ಹಿನ್ನೆಲೆಯಲ್ಲಿ ಬಿಜೆಪಿಯಿಂದ ನಿಮ್ ಪ್ರತಿಕ್ರಿಯೆ ಸರ್, ಮೊದಲ ಪ್ರತಿಕ್ರಿಯೆ ಬಹುಶಃ.
ಲೋಕಸಭಾ ಅಭ್ಯರ್ಥಿಯನ್ನ ಯಾರು ಮಾಡಬೇಕು, ಯಾರು ಬಿಡಬೇಕು ಹೇಳುವಂತ ಚರ್ಚೆ ನನ್ನ ಕೈಯಿಂದ ನನಗೆ ಯಾರಿಂದ ಆಗಿಲ್ಲ, ಯಾರು ಕೇಳಿಲ್ಲ, ನಾನು ಯಾರಿಗೂ ಹೇಳಿಲ್ಲ. ಎರಡು ಬಾರಿ ಮೀಟಿಂಗ್ ಆದಾಗ, ಸಿರ್ಸಿಯಲ್ಲಿ ಮೀಟಿಂಗ್ ಆದಾಗ ನಾನು ಕರೆದಿದ್ರು, ಅವತ್ತು ನಾನು ಇರಲಿಲ್ಲ, ಬೆಂಗಳೂರಿನಲ್ಲಿ. ಹಾಗಾಗಿ ಆ ಅಭಿಪ್ರಾಯಂತೆ ಹೈಕಮಾಂಡ್ ತನ್ನ ಅಭಿಪ್ರಾಯ
ಸರ್, ಈಗ ಅಭ್ಯರ್ಥಿ ಆಗಿದ್ದಾರೆ, ಮುಂದೇನು ಸರ್?
ಅಭ್ಯರ್ಥಿ ಆಗಿದ್ದಾವೆ, ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತವೆ ಅಂತ ಹೇಳ್ತೀನಿ
ಕೆಲಸ ಮಾಡ್ತೀರಿ? ಅವ್ರು ಮಾಡ್ತಾರೆ, ನಿಮ್ ನಿಮ್ಮ ನಿರ್ಣಯ ಏನು ಅಂತ
ಸರ್, ಬಿಜೆಪಿ ಮಾಡ್ತಾರೆ, ಕಾಂಗ್ರೆಸ್
ಹೇಳ್ತೀನಿ ಹೇಳ್ತೀನಿ.
ಇನ್ನು ಹೇಳೋದು ಉಂಟು ಸರ್.
ಸರ್, ನಿನ್ನೆ ಕಾಂಗ್ರೆಸ್ ಕಚೇರಿಯಲ್ಲಿ ನಿಮ್ಮ ವಿರುದ್ಧದ ಪೋಸ್ಟರ್ಗಳನ್ನು ಹಾಕೊಂಡಿದ್ದಾರೆ.
ಅಷ್ಟೇ ಅಲ್ಲ ಅಲ್ಲ ಸರ್.
ಎಲ್ಲ ನಲವತ್ತೊಂದು ವರ್ಷದ ರಾಜಕಾರಣದಲ್ಲಿ ಇಂಥ ಸಿಲ್ಲಿ ಮ್ಯಾಟರ್ಗಳನ್ನ ಭಾಳ ನೋಡಿದ್ದೇನೆ. ಯಾವುದು ಕಪು ಕಲ್ಪಿತ್ವೋ, ಯಾವುದು ಕಲ್ಪಿತ್ವೋ, ಕಾರ್ಯಕರ್ತ ಅಂದ್ರೆ ಯಾವ ಕಾರ್ಯಕರ್ತ ಅಂದ್ರೆ ಯಾವ ಅದು ಹಚ್ಚಿದವ್ ಯಾವ ಪಕ್ಷದ ಕಾರ್ಯಕರ್ತ, ಯಾವ ಪಕ್ಷದ ಕಾರ್ಯಕರ್ತ ಹಚ್ಚಿದ ಬಗ್ಗೆ ಏನ್ ದಾಖಲೆ?
ಅಲ್ಲ, ಸಿಲ್ಲಿ ಮ್ಯಾಟರ್. ಇದರಿಂದ ಅವರ ಆತ್ಮಕ್ಕೆ ಮಾತ್ರ ತೃಪ್ತಿ ಆಗತ್ತೆ ಹೊರತು ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ತಕ್ಕಂಥ ನಮಗೆ ಇದೇ ದೊಡ್ಡ ಸಂಗತಿ ಅಂತ ನಾನು ಅನ್ಕೊಂಡು.
ಕೊಟ್ಟಿದ್ರ ಬಗ್ಗೆ ನಿಮ್ಗೆ ಸಮಾಧಾನ ಇದೆ? ಟಿಕೆಟ್ ಆಗಿದ್ರ ಬಗ್ಗೆ, ಕಾಗೇರಿ ಟಿಕೆಟ್ ಆಗಿದ್ರ ಬಗ್ಗೆ ನಿಮ್ಗೆ ಸಮಾಧಾನ ಇದೆ?
ಅಲ್ಲ, ಯಾವ ಸಮಾಧಾನ ಯಾವ ಅಸಮಾಧಾನ ಹೈಕಮಾಂಡ್ ಕೇಳಲ್ಲ. ಇವು ಸಮಾಧಾನ ಹೇಗಿದೆ ಅಂತ ನಿರ್ಣಯ ಮಾಡ್ತಾರೆ. ನನಗೆ ಸಮಾಧಾನ ಆಗಿಲ್ಲ ಅಂದ್ರೆ ಮತ್ತೆ ಚೇಂಜ್ ಮಾಡ್ತಾರ?
ಇಲ್ಲ ಇಲ್ಲ.
ಯಾವ ಸಮಾಧಾನ ಯಾವ ಅಸಮಾಧಾನ ಹೈಕಮಾಂಡ್ ಯೋಚನೆ ಮಾಡಲ್ಲ. ಅವರೇ ಸಮಾಧಾನ ಹೋಗಂತ ಅವ್ರು ಕೆಲಸ ಮಾಡ್ತಾರೆ.
ಸರ್, ನಿಮ್ಮ ಬೆಂಬಲಿಗರು ಸರ್ ಆದಷ್ಟು ಬೇಗ ನಿರ್ಣಯ ತಗೊಂಡು ಅನುಕೂಲ ಅಂತ ಒಂದು ಅಭಿಪ್ರಾಯ ಹೇಳ್ತಾ ಇದ್ದಾರೆ.
ಅಂತ ನಿರ್ಣಯ ಬೆಂಬಲಿಗರಿಂದ ಅರ್ಜೆಂಟ್ ಆಗ್ಬೋದು, ಬೆಂಬಲಿಗರಿಂದ ಅಂತ ನಿರ್ಣಯ ಆಗ್ಬೋದು,
ಏ ಸರ್, ಅದು ಅವ್ರು ಬೇಗ ಮುಂದೆ ಹೋಗ್ತಾರೆ, ಕಡೆ ನೀವು ಹೋಗ್ತೀರಾ?
ಬೆಂಬಲಿಗರಿಂದ ಅಂತ ನಿರ್ಣಯ ಆಗ್ಬೋದು.